ಸ್ನೇಹಿತರೆ, ತಿರುಮಲದ ವೆಂಕಟೇಶ್ವರ ಸ್ವಾಮಿಗೆ ಪದ್ಮಾವತಿ ದೇವಿ ಪತ್ನಿ ಅಂತ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಆದ್ರೆ ಇಲ್ಲಿ ನಿರ್ಮಲ ಮನಸ್ಸಿನ ಭಕ್ತೆಯೊಬ್ಬಳು ತನ್ನ ಮನಸ್ಸಿನಲ್ಲಿ ವೆಂಕಟೇಶ್ವರ ಸ್ವಾಮಿಗೆ ತನ್ನ ಪತಿಯ ಸ್ಥಾನ ಕೊಡ್ತಾರೆ. ಹಾಗಾದ್ರೆ ಇದು ಏನು ಅಂತ ತಿಳಿದುಕೊಳ್ಳೋಣ. ಒಂದು ಮುಸ್ಲಿಂ ಕುಟುಂಬದಲ್ಲಿ ಹುಟ್ಟಿದ್ರೂ ಕೂಡ ಆ ಮಹಿಳೆ ವೆಂಕಟೇಶ್ವರ ಸ್ವಾಮಿಗೆ ಪತ್ನಿ ಆಗ್ಬಿಡ್ತಾರೆ. ಅದು ಹೇಗೆ ಅಂತ ಹೇಳ್ತೀನಿ ಕೇಳಿ. ಡೆಲ್ಲಿಯಲ್ಲಿರುವ ತಿರುನಾರಾಯಣಪುರಂ ಅಂತ ವೆಂಕಟೇಶ್ವರ ಸ್ವಾಮಿಯ ದೊಡ್ಡ ಆಲಯ ಇದೆ. ಅಲ್ಲಿ ಒಂದು ಉತ್ಸವ ದೇವರಿದೆ. ಆ ದೇವರಿಗೆ ಸಂಪತ್ ಕುಮಾರ ಅಂತ ಹೆಸರು. ಡೆಲ್ಲಿ ಸುಲ್ತಾನ ಒಂದು ಸಲ ತಿರುಮಲ ದಂಡಯಾತ್ರೆ ಬಂದಾಗ ಅವನ ಮನಸ್ಸಿನಲ್ಲಿ ಏನು ಆಲೋಚನೆ ಬರುತ್ತೋ ಗೊತ್ತಿಲ್ಲ. ಅಲ್ಲಿರುವ ಸಂಪತ್ತನ್ನ ತೆಗೆದುಕೊಂಡು ಒಂದು ವಿಗ್ರಹವನ್ನು ತೆಗೆದುಕೊಂಡು ಡೆಲ್ಲಿಗೆ ಹೊರಟು ಹೋಗ್ತಾರೆ. ಅದು ಅವರ ಅಂತಃಪುರ ಕೂಡ ಸೇರುತ್ತೆ. ಅಲ್ಲಿ ಅವರ ಮಗಳಿಗೆ ಈ ವಿಗ್ರಹವನ್ನು ನೋಡ್ತಾಳೆ. ಅವಳ ಮನಸ್ಸಿಗೆ ಈ ವಿಗ್ರಹದ ಮೇಲೆ ಅಪಾರ ಪ್ರೀತಿಯಾಗುತ್ತೆ. ಅವಳು ಮುಸ್ಲಿಂ ಕುಟುಂಬದಲ್ಲಿದ್ದರೂ ಕೂಡ ಆ ಸ್ವಾಮಿ ಮೇಲೆ ಅವಳಿಗೆ ತುಂಬ ಭಕ್ತಿ. ಜಾತಿ ಮುಖ್ಯ ಆಗೋದಿಲ್ಲ. ಆಗ ಅವಳ ಮನಸ್ಸಿನಲ್ಲಿ ಈ ವಿಗ್ರಹವೇ ನನ್ನ ಪತಿ ಅಂತ ತಿಳ್ಕೊಂತಾಳೆ. ಅವರೇ ಡೆಲ್ಲಿ ಸುಲ್ತಾನನ ಮಗಳು ಬೀಬಿ ನಾಚಿಯಾರು. ನಾನು ಹೇಳ್ತಾ ಇರುವಂತ ನಿರ್ಮಲ ಮನಸ್ಸಿನ ಭಕ್ತಿ. ಅವರಿಗೆ ಈ ವಿಗ್ರಹ ನೋಡಿದ ತಕ್ಷಣ ಒಂದು ಶಾಂತಿ, ಪ್ರೇಮ ಅವ್ರ ಮನಸ್ಸಿನಲ್ಲಿ ಮೂಡುತ್ತೆ. ಅವರು ಪ್ರತಿದಿನ ಈ ವಿಗ್ರಹಕ್ಕೆ ಸೇವೆ ಮಾಡ್ತಾ ಇರ್ತಾರೆ. ಇದು ಭಗವಾನ್ ರಾಮಾನುಜಾಚಾರ್ಯರಿಗೆ ತಿಳಿಯುತ್ತೆ, ಈ ತಿರುನಾರಾಯಣಪುರಂನಲ್ಲಿ ಇರುವ ವಿಗ್ರಹ ಡೆಲ್ಲಿ ಸುಲ್ತಾನ್ ಹತ್ರ ಹೋಗಿದೆ ಅಂತ. ರಾಮಾನುಜಾಚಾರ್ಯರು ಡೆಲ್ಲಿ ಸುಲ್ತಾನನ ಮನವೊಲಿಸಿ ಆ ವಿಗ್ರಹನ ದೇವಾಲಯಕ್ಕೆ ತಗೊಂಡ್ ಬರ್ತಾರೆ. ಆದ್ರೆ ಬೀಬಿ ನಾಚಿಯರಿಗೆ ಆ ಸ್ವಾಮಿನ ಬಿಟ್ಟಿರೋದಕ್ಕಾಗದೆ ಅವಳು ಕೂಡ ಹಿಂದೆನೆ ಬರ್ತಾರೆ. ಆಗ ಆ ಹೊತ್ತಿಗೆ ರಾಮಾನುಜಾಚಾರ್ಯರು ಆ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಬಿಟ್ಟಿರ್ತಾರೆ. ಅವಳಿಗೆ ಅಪಾರ ದುಃಖ ಆಗುತ್ತೆ. ರಾಮಾನುಜಾಚಾರ್ಯರ ಹತ್ರ ತುಂಬಾ ಅಳುತ್ತಾಳೆ. ನಾನು ಈ ಸ್ವಾಮಿಯನ್ನು ಬಿಟ್ಟಿರೋಕ್ಕಾಗೋದಿಲ್ಲ ಅಂತ ತುಂಬಾ ದುಃಖ ಹೇಳ್ಕೊಂತಾಳೆ. ಇವಳು ಪ್ರೀತಿ ಭಕ್ತಿಗೆ ರಾಮಾನುಜಾಚಾರ್ಯರಿಗೆ ಕನಕರ ಹುಟ್ಟುತ್ತೆ. ಹೇಳ್ತಾರೆ ಬೀಬಿ ನಾಚಿಯರ್ಗೆ, ಹೋಗಮ್ಮ, ನೀನು ಸ್ವಾಮಿ ದರ್ಶನ ಮಾಡು, ನಿನಗೆ ಯಾವುದು ಅಡ್ಡಿಯಾಗೋದಿಲ್ಲ, ನಿನ್ನ ಭಕ್ತಿ ನಿನ್ನನ್ನು ಇಲ್ಲಿವರೆಗೂ ಕರೆದುಕೊಂಡು ಬಂದಿದೆ ಅಂತ ಹೇಳ್ತಾರೆ. ನಾಚಿಯರು ಒಳಗೆ ಹೋಗಿ ಸ್ವಾಮಿಯನ್ನು ನೋಡುತ್ತಿದ್ದ ಹಾಗೆ ಕಣ್ಣಲ್ಲಿ ನೀರು ತುಂಬಿ ಅಲ್ಲಿಯೇ ಕುಸಿದು ಬಿಡ್ತಾಳೆ. ಅಲ್ಲಿಯೇ ಸ್ವಾಮಿಯಲ್ಲಿ ಐಕ್ಯಳಾಗುತ್ತಾಳೆ. ರಾಮಾನುಜಾಚಾರ್ಯರ ಮನಸ್ಸಿನಲ್ಲಿ ಇವಳು ಕಾರಣ ಜನ್ಮ ಪಡೆದಿದ್ದಾಳೆ, ಸಾಕ್ಷಾತ್ತು ಆಂಡಾಳ ಸ್ವರೂಪದಲ್ಲಿದ್ದಾಳೆ, ಯಾವುದೋ ಕಾರಣದಿಂದ ಮಹಮ್ಮದೀಯ ಕುಟುಂಬದಲ್ಲಿ ಹುಟ್ಟಿದ್ದಾಳೆ ಅಂತ ಅಂದುಕೊಂಡು ಅವರು ಅವಳ ವಿಗ್ರಹ ಮಾಡಿಸುತ್ತಾರೆ. ಅದೇ ವಿಗ್ರಹನ ಈಗ ನಾವು ನೋಡುತ್ತಿರುವ ದಕ್ಷಿಣ ಭಾರತದ ಭೂವೈಕುಂಠ ಅಂತ ಹೆಸರುವಾಸಿಯಾಗಿರುವ ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿಯ ವಿಗ್ರಹದ ಪಕ್ಕದಲ್ಲೇ ಈ ಬೀಬಿ ನಾಚಿಯಾರ್ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡ್ತಾರೆ ರಾಮಾನುಜಾಚಾರ್ಯರು.